ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಪಶುಸಂಗೋಪನೆ ಇಲಾಖೆಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ.ವೆಂಕಟೇಶ್ ನೇತೃತ್ವದಲ್ಲಿ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಬುಧವಾರ ವಿಪತ್ತು ನಿರ್ವಹಣೆ ಮತ್ತು ತಾಲೂಕು ಪ್ರಗತಿ ಪರಿಶೀಲನೆ ಸಭೆ ನಡೆಯಿತು. ಸಭೆಯಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರಿಂದ ಸಚಿವರು ಇಲಾಖಾವಾರು ವರದಿ ಪಡೆದರು. ಈ ಸಂದರ್ಭದಲ್ಲಿ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್, ಆಡಳಿತಾಧಿಕಾರಿ ಮಹೇಶ್, ತಹಶೀಲ್ದಾರ್ ರಮೇಶ್ ಬಾಬು, ಇ.ಒ. ರಾಮಲಿಂಗಯ್ಯ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
180 ಟನ್ ಸರ್.
180 ಟನ್.
18 ಒಂದಲ್ಲ.
ಇಲ್ಲ.
ನಿಮ್ಮಲ್ಲಿ
ದನಗಳ ಸಂಖ್ಯೆ ಬರೀ 5900 ಅಂತೆ.
ಅಲ್ಲ ಸರ್, ಅಷ್ಟಕ್ಕೆ ಮಾತ್ರ ಕೊಡ್ತಾರೆ ಸರ್ ನಮ್ಮಲ್ಲಿ.
ನಾನು ನೀವೇ ಹೇಳಿದ್ರಿ, ಮೇವು ಕೊಡೋದು ರೈತರು 1486,
ರೈತರು ಸರ್.
ಅವ್ರ ಜನಸಂಖ್ಯೆ 5900. ಒಟ್ಟು ದನಗಳ ಸಂಖ್ಯೆ ಎಷ್ಟಿದೆ ತಾಲೂಕಲ್ಲಿ? ದನಗಳ ಸಂಖ್ಯೆ ಎಷ್ಟಿದೆ?
ಅದು ಒಟ್ಟಾಗಿ
ಇದಾಗಿದೆ ಸರ್. ಮೇವಿನ ವಿತರಣೆ ಒಂದೇ ಕೇಂದ್ರದಲ್ಲಿ ಕಸ್ಬಾದಲ್ಲಿ RMC ಯಾರ್ಡಲ್ಲಿ ಓಪನ್ ಮಾಡಿದ್ದೀವಿ ಸರ್. ವಾಟರ್ ಬ್ಯಾಂಕ್ ಓಪನ್ ಮಾಡಿ ವಿತರಣೆ
RMC ಬಂದು ರೈತರು ತಗೊಂಡು ಹೋಗೋದಂತೆ, ಅವ್ರು ತಗೊಂಡು ಹೋಗೋದು.
ಹೌದು ಸರ್, ಬಂದು ತಗೊಂಡು ಹೋಗುತ್ತೆ. 2 ರೂಪಾಯಿಗೆ ಪರ್ ಕೆಜಿ 2 ರೂಪಾಯಿಗೆ ವಿತರಣೆ ಮಾಡಿದ್ವಿ ಸರ್ಕಾರದ ಗೈಡ್ಲೈನ್.
ಈಗೇನು ಬೇಡಿಕೆ ಇಲ್ವಾ?
ಇಲ್ಲ ಸರ್.
ಕರೆಕ್ಟಾಗಿ ಸರ್ವೆ ಮಾಡಿದ್ದೀರಾ ಇದು?
ಹೌದು ಸರ್, ಮಾಡಿದ್ದೀವಿ ಸರ್, ಮಾಡಿದ್ದೀವಿ.
ಹಾಂ, ರೈತರ ಬೇಡಿಕೆ ಏನಿಲ್ಲ
ಈಗೇನು ಬೇಡಿಕೆ ಈಗಿಲ್ಲ ಸರ್, ಈಗ ಬೇಡಿಕೆ ಇಲ್ಲ.
ಯಾರು ಮೀಡಿಯಾ ಮೀಡಿಯಾ
ಮೀಡಿಯಾ
ನಮ್ಮ ಜನರು ಮೀಡಿಯಾ ರೀ.
ಹೊರಗಡೆ ಕರೀತೀನಿ ಕರಿತೀನಿ ಸರ್, ಹೊರಗಡೆ.
ಇಲ್ಲಿ ವಿಲೇಜ್ ಅಕೌಂಟೆಂಟ್ಗಳಿದ್ದಾರ? ಅವ್ರ ಬಗ್ಗೆ ಹೇಳಿ. ಯಾವ ರಿಪೋರ್ಟು ನಿಮ್ಮ ಬೇಲೂರು ಹೋಬಳಿನಲ್ಲಿ ತಗೊಂಡೋಗಿದ್ದಾರೆ, ನಿಮಗೆ ತಗೊಂಡೋಗಿರೋದು ಮಾಹಿತಿನೇ ಇಲ್ಲ ನಿಮಗೆ. ಯಾವ ಥರ
ಸರ್, ನಾನೀಗ 15 ದಿನದಿಂದ ಚಾರ್ಜಲ್ಲಿ ಇದ್ದೀನಿ ಸರ್.
ಹಾಂ ಅಂತ ನಿಮ್ಗೆ ಹೇಳ್ತಾ ಇಲ್ವಾ?
ಇಲ್ಲ ಸರ್, ಯಾರೂ ಕೇಳ್ತಾ ಇಲ್ಲ ಇವಾಗ.
ಹಾಂ, ಕರೆಕ್ಟ್ ಮಾಹಿತಿ ಇದೆಯಾ ನಿಮಗೆ?
ಇವಾಗ ಯಾರೂ ಕೇಳ್ತಾ ಇಲ್ಲ ಸರ್. ಹಾಂ, ಮಾಹಿತಿ ಇದೆ ಸರ್.
ಹಾಂ,
ಈಗೆಲ್ಲ ಜೋಳ ಅದೆಲ್ಲ ಬರ್ತಾ ಇರೋದ್ರಿಂದ ಯಾರೂ ಕೇಳ್ತಾ ಇಲ್ಲ.
ಏನ್ರಿ ತಹಸೀಲ್ದಾರ್,
ಹೌದು ಸರ್. ನಮ್ಮಲ್ಲಿ ಯಾರು ಇದುವರೆಗೂ ಈಗ
ಜೋಳ ಅಂದರೆ ಈಗ ಯಾವ ಜೋಳ?
ಈಗ ಹಸು ಹಸು
ತಿಂಗಳಲ್ಲಿ ಮೇವು ಬರುತ್ತೇನ್ರಿ? ಏನ್ರಿ ಹೇಗೆ?
ಸರ್ 90 ಡೇಸ್ ಬೇಕು ಸರ್ ಕ್ರಾಪ್ ಅದು ಬರೋಕ್ಕೆ, 90 ದಿನ ಬೇಕು ಸರ್.
ಹಾಂ, ತಾನೇ ಮೇವು ಬಂದ್ಬಿಟ್ಟದೆ, ಈಗ ಅಗತ್ಯ ಇಲ್ಲ ಅಂತಾರೆ ಅವರು.
ಆ ಕಡೆ ಗ್ರಾಸ್ ಇದೆ ಸರ್,
ಏನು ಮಾಡ್ತಾರೆ ನೋಡಿ ತಹಸೀಲ್ದಾರ್
ರೋಡ್ ಸೈಡಲ್ಲೆಲ್ಲ ಬೆಳೆದಿದೆ.
ಇಲ್ಲ ಸರ್, ಅಲ್ಲೇ ಹಸಿರು ಬರುತ್ತಲ್ಲ ಸರ್ ಜಮೀನಲ್ಲಿ, ಅದನ್ನು ಹೇಳ್ತಾರೆ ಸರ್.
ನೋಡಿ.
ಹಸಿರು ಬರುತ್ತಲ್ಲ ಸರ್, ಮೇವು ಹುಲ್ಲು ಬರುತ್ತಲ್ಲ ಸರ್, 1.5 ತಿಂಗಳಿಗೆ ಅವೆಲ್ಲ
ಮೇವಿನ ಕಡ್ಡಿಗಳ ಸೆಟ್ಗಳಲ್ಲಿ.
ನೋಡಿಯಪ್ಪ, ನೀವು ಇನ್ನೂ ಏನಾದ್ರು ಅಗತ್ಯ ಇದ್ದರೆ ಅದನ್ನು ಸಪ್ಲೈ ಮಾಡ್ತಕ್ಕಂಥ ಕೆಲಸ ಮಾಡಬೇಕು.
ಕೊಡ್ತೀವಿ ಸರ್, ಮಾಡ್ತೀವಿ ಸರ್.
ನೀವು ನಿಲ್ಲಿಸ್ಬಿಟ್ಟಿದ್ದೀರಿ, ರೈತರು ಬರ್ತಾ ಇಲ್ಲ.
ಇಲ್ಲ, ಮಳೆ ಬಂದಾಗ ನಿಲ್ಲಿಸಿದ್ದಾರೆ
ಅಲ್ಲಪ್ಪ, ಮಳೆ ಬಂದ ತಕ್ಷಣ ಹುಲ್ಲು ಬಂದ್ಬಿಡುತ್ತೇನ್ರಿ? ಏನು ನೀವು ಈ ಥರ ಮಾತಾಡ್ತೀರಲ್ಲ?
ಇಲ್ಲ
ಏನು ಮಳೆ ಇವತ್ತು ಊದ್ಬಿಟ್ರೆ ನಾಳೆ ಹುಲ್ಲು ಬಂದ್ಬಿಡುತ್ತಾ? ಹಾಂ, ಹುಲ್ಲು ಬರ್ಬೇಕಾದ್ರೆ ಒಂದು 20 ದಿನ ಒಂದು ತಿಂಗಳಾದ್ರೂ ಬೇಕು.
ಇಲ್ಲ.
ಈಗ ನೀವು ಮೇವು ಕೊಡೋದು ನಿಲ್ಲಿಸ್ಬಿಟ್ಟಿದ್ರೆ ರೈತರು ಬರ್ತಾ ಇಲ್ಲ. ನೋಡಿ ಅದನ್ನ ಏನ್ರಿ ಹೇಳಿ ಅವರೇ, ಕರೆಕ್ಟಾಗಿ ಚೆಕ್ ಮಾಡಿ ಎಲ್ಲೆಲ್ಲಿ ಮೇವು ಅಗತ್ಯ ಇದೆ, ಇನ್ನೂ ಅದು ಕೊಡ್ಬೇಕಂತ ಅವಶ್ಯಕತೆ ಇದ್ರೆ ಕೊಡಬೇಕು.
ಸರಿ
ತಹಸೀಲ್ದಾರರು, DC ಅವರೇ
ಆಯಿತು ಸರ್.
ಸರ್,
ನೋಡ್ರಿ ಅದನ್ನ ಎಲ್ಲೆಲ್ಲಿ ಈ ಕಡೆ ಬನ್ರಿ, ಇಲ್ಲಿ ಬರ್ರಿ.
ಈ ಕಡೆ ಬನ್ನಿ.
ಅದನ್ನ ನೀವು ಅಷ್ಟೇ, ಯಾರೇ ನೀವು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಏನು ನೀವು ಎಲ್ಲೆಲ್ಲಿ ಈಗ ಮೇವು ಹಿಂದೆ ಸಪ್ಲೈ ಮಾಡಿ ರೈತರು ತಗೊಂಡು ಹೋಗಿದ್ದಾರೆ, ನೀವು ಸಡನ್ ಆಗಿ ನಿಲ್ಲಿಸ್ಬಿಟ್ಟಿದ್ರೆ ಅದಕ್ಕೆ ರೈತರು ಬರ್ತಾ ಇಲ್ಲ. ಕೊಟ್ಟಿದ್ರೆ ಬಂದು ತಗೊಂಡು ಹೋಗೋರು. ಮಳೆ ಹೋದ ತಕ್ಷಣ ಮೇವು ಬರೋಲ್ಲ, ಅದಕ್ಕೂ ಟೈಮ್ ಇದೆ ಅದಕ್ಕೆ. ಈಗ ನೀವು ಈಗ ನ್ಯಾಚುರಲ್ ಆಗಿ ಅಥವಾ ಬದುನಲ್ಲೋ ರಸ್ತೆ ಬದಿನಲ್ಲೋ ಅಲ್ಲೋ ಇಲ್ಲ ಅಥವಾ ಭೂಮಿ ಬದುನಲ್ಲೋ ಮಳೆ ಮೇವು ಬರಬೇಕು ಅಂತಂದ್ರೆ ಒಂದು ಮಳೆ ಹೋದ್ಮೇಲೆ ಒಂದು 20 ದಿನ ಒಂದು ತಿಂಗಳಾದ್ರೂ ಬೇಕು. ಏನು ನೀವು ಸಡನ್ ಆಗಿ ಸ್ಟಾಪ್ ಮಾಡಿದ್ದೀರಿ, ಬರ್ತಾ ಇಲ್ಲ ಅಂತ
ಇಲ್ಲ, ಅವ್ರು ಹೇಳಿದ ಮೇಲೆ ಸರ್.
ಏನ್ರಿ ನಿಮಗೆ ಪ್ರಿಲಿಮಿನರಿ ನಾಲೆಡ್ಜ್ ಇಲ್ವಾ ನಿಮಗೆ? ಮಳೆ ಹೋದ ನೋಡಿ, ಯಾವ ಅವಶ್ಯಕತೆ ಇದ್ರೆ ಕೊಡ್ರಿ, ನೀಡಿ ಅವರೇ.
ಇಲ್ಲ ಸರ್, ಒಂದು ವಾರ ಕೊಟ್ಟ ಸರ್, ಮಳೆ ಆದ್ಮೇಲೆ ಒಂದು ವಾರ ಕಂಟಿನ್ಯೂ ಮಾಡಿದ್ದೀವಿ
ಏನೋ
ಸರ್. ಆಯ್ತು ಸರ್.
ಮೇವೆಲ್ಲ ಅವಶ್ಯಕತೆ ಇದೆ ಇದ್ರೆ, ಅವಶ್ಯಕತೆ ಇದೆ ಒಂದ್ಸಲ ನೋಡಿ ನೀವು ನಿಮ್ಮ ನೋಡಿಸಿ.
ಎಸ್ ಸರ್, ಪರಿಶೀಲನೆ ಮಾಡಿ ಮಾಡ್ತೀವಿ ಸರ್.
ಆ ಕಡೆ ಎಲ್ಲೆಲ್ಲಿ ಭಾಗದಲ್ಲಿ ಬರಗಾಲ ಇತ್ತು, ಮೇವು ಇರಲಿಲ್ಲ, ಅಡ್ಡಗೈತೆ, ಅವಶ್ಯಕತೆ ಇದ್ರೆ ಕೊಡಿಸಿ, ಬೇಡ ಅಂದ್ರೆ ನಿಲ್ಲಿಸಿ.
ಆಯ್ತು ಸರ್. ಆಯ್ತು ಸರ್. ಆಯ್ತು, ಓಕೆ
ನಿಮ್ಗೆ ಎಲ್ಲರಿಗೂ ಅಪ್ಲೈ ಆಗುತ್ತೆ ಇದು, ಎಲ್ಲ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಇದೇ ಅಪ್ಲೈ ಆಗುತ್ತೆ. ನೆಕ್ಸ್ಟ್ ಹೇಳಿ.
ಸರ್. ನಮ್ಮ ತಾಲೂಕಲ್ಲಿ ಮಳೆ ಬಿದ್ದಾಗ 61 ಮನೆ ಹಾನಿ
ಈಗ ಆಮೇಲೆ
9,000 ಕೊಟ್ಟಿದ್ದೀವಿ ನಮ್ಮ ತಾಲೂಕಿಗೆ. ಗುಂಡ್ಲುಪೇಟೆ ತಾಲೂಕಿಗೆ ಇಲ್ಲಿವರೆಗೂ 9,387 ಮಿನಿ ಕಿಟ್ಸ್ ಕೊಟ್ಟಿದ್ದೀವಿ ಸರ್.
9,300 ಮಿನಿ ಕಿಟ್ಸ್
387 ಕೊಟ್ಟಿದ್ದೀವಿ. ಅಲ್ಲಿ 3-4 ತಿಂಗಳಿಂದ ಕೊಟ್ಟಿದ್ದೀವಿ.
ಎಲ್ಲ ಕೊಟ್ಟಿದ್ದಾರೆ ನೀವು.
ಬಂದಿದೆ ಸರ್, ಎಲ್ಲ ಕ್ರಾಪ್ ಎಲ್ಲ ಬಂದಿದೆ.
ಎಲ್ಲ ಈಗ ಶಾಸಕರ ಸಮ್ಮುಖದಲ್ಲಿ ಎಲ್ಲ ಮಾಡಿಸಿದ್ದೀರಾ?
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ, ವಿತರಣೆ ಮಾಡಿದ್ದೀವಿ.
ಕರೆಕ್ಟಾಗಿ ವಿತರಣೆ ಆಗಿದೆಯಾ?
ನೀರಾವರಿ ಸೌಲಭ್ಯ ಇರೋ ರೈತರಿಗೆಲ್ಲ ಕೊಟ್ಟಿದ್ದೀವಿ, ತಾಲೂಕು ಪೂರ್ತಿ ಕೊಟ್ಟಿದ್ದೀವಿ ಸರ್.
ಹೇಳಿ.
ಸರ್ ಆಗಿದೆ ಸರ್. ಅಂದರೆ 15% ಮೇಲೆ 25% ಒಳಗಡೆ ಆಗಿದೆ ಸರ್. ಅದು NDRF guidelines ಪ್ರಕಾರ 15% ಮೇಲೆ 25% ಏನು ಲಾಸ್ ಆಗಿದೆ ಅದಕ್ಕೆ ಮಿನಿಮಮ್ 6,500 ರೂಪಾಯಿ ಕೊಡ್ತೀವಿ ಸರ್.
ಈಗ ಮನೆಗಳೆಲ್ಲ ಬಿದ್ದಿದ್ದವ್ರಿಗೆಲ್ಲ ಪರಿಹಾರ ಕೊಟ್ಟಿದ್ದೀರಾ?
61 ಮನೆಗೆ 6,500 ರೂಪಾಯಿ. ಹ್ಞೂ, 61 ಮನೆ ಸರ್ ಭಾಗಶಃ ಅಂದರೆ 15% ಮೇಲೆ 25% ಒಳಗಡೆ ಸರ್.
ನಿಮ್ಗೆ ಎಷ್ಟು
ಅದಕ್ಕೆ 6,500 ರೂಪಾಯಿ, 6,500 ರೂಪಾಯಿ ಕೊಟ್ಟಿದ್ದೀವಿ ಸರ್. ಮತ್ತು ಸರ್ಕಾರ ಸಿ ಕ್ಯಾಟಗರಿಗೆ ಆದೇಶ ಮಾಡಿದಾಗ 43,500 ಅವ್ರ ಅಕೌಂಟ್ಗೆ ಹಾಕ್ತೀವಿ ಸರ್.
ಅಲ್ಲಪ್ಪ, ಭಾಗಶಃ ಎಷ್ಟು ಫುಲ್ ಬಿದ್ದೋಗಿರೋದು ಎಷ್ಟು?
ಫುಲ್ ಬಿದ್ದರೆ ಯಾವುದೂ ಇಲ್ಲ ಸರ್, ಯಾವುದಿಲ್ಲ, ಎಲ್ಲ ಪಾರ್ಷಿಯಲ್ ಸರ್.
ಯಾವುದೂ ಇಲ್ಲ.
61 ಮನೆ ಎಲ್ಲ 25% ಒಳಗಡೆ ಬಿದ್ದರೆ, 25% ಮೇಲೆ 75% ಒಳಗಡೆ ಆದರೆ ಅದು ಸಿವಿಯರ್ ಅಂತ ಕನ್ಸಿಡರ್ ಮಾಡಿ 1.20 ಕೊಡ್ತೀವಿ ಸರ್.
ಬೇಡಪ್ಪ.
ಪರಿಹಾರ ಕೊಟ್ಟಿದ್ದೀರಾ ಈಗ?
ಅದೆಲ್ಲ K2 ಮೂಲಕ ಅಕೌಂಟಿಗೆ ಹೋಗುತ್ತೆ ಸರ್. ಅದು 34,45,000 ರೂಪಾಯಿ ಸರ್. ಅದು ಫುಲ್ಲಿ ಡ್ಯಾಮೇಜ್ಡು, ಸಿವಿಯರ್ ಡ್ಯಾಮೇಜ್ಡು ಯಾವುದೂ ಆಗಿಲ್ಲ ಸರ್ ಒಂದು ತಾಲೂಕು. ಯಾರು ಮಾತಾಡಬೇಡಿ.
ತಿಳ್ಕೊಬೇಕು ಯಾಕೆಂದ್ರೆ ಈಗ ತಾನೇ ಮಳೆಗಾಲ ಪ್ರಾರಂಭ ಆಗಿದೆ. ಅದಕ್ಕಿಂತ ಮುಂಚೆ ನಮ್ಮಲ್ಲಿ ಭೀಕರವಾದಂಥ ಬರಗಾಲ ಇತ್ತು, ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಹುಲ್ಲಿನ ಸಮಸ್ಯೆ ಇತ್ತು, ಈಗ ಅನೇಕ ಸಮಸ್ಯೆಗಳಿದ್ದವು ನಮ್ಮ ಇಡೀ ರಾಜ್ಯದಲ್ಲಿ. ಈಗ ಮಳೆ ಏನೋ ದೇವ್ರ ದಯೆಯಿಂದ ಮಳೆ ಪ್ರಾರಂಭ ಆಗಿದೆ. ಏನು ಮಳೆ ಪ್ರಾರಂಭ ಆಗಿ ಜನರೆಲ್ಲ ಬಿತ್ತನೆ ಬೀಜ ಎಲ್ಲ ಮಾಡ್ತಾಯಿದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಯವಾಗಿ ಏನೋ ಜನರಿಗೆಲ್ಲ ಬೀಜ ಕರೆಕ್ಟಾಗಿದೆಯಾ, ಕುಡಿಯೋ ನೀರಿನ ಸಮಸ್ಯೆ ಇದೆಯಾ, ಗೊಬ್ಬರದ ಸಮಸ್ಯೆ ಇದೆಯಾ, ಹೇಗೆ ಅದು ತಿಳ್ಕೊಬೇಕಲ್ಲ. ಆ ದೃಷ್ಟಿಯಿಂದ ಇವತ್ತೊಂದು ಸಭೆ ಮಾಡಿದ್ದೆ.
ಇದು
ಇಲ್ಲಿ ಅಧಿಕಾರಿಗಳು ಕೊಟ್ಟಿರೋ ಮಾಹಿತಿ ಪ್ರಕಾರ ಮಳೆನೂ ಚೆನ್ನಾಗಾಗಿದೆ ನಮಗೆ, ಮತ್ತು ಯಾವುದೇ ಕೊರತೆ ಇಲ್ಲದಾಗ ನೋಡ್ಕೊಂಡಿದ್ದಾರೆ. ಕರೆಕ್ಟಾಗಿ ಎಲ್ಲ ರೀತಿ ಬೀಜನೂ ಸಪ್ಲೈ ಮಾಡಿದ್ದಾರೆ, ಗೊಬ್ಬರ ಸಾಕಷ್ಟು ಸಪ್ಲೈ ಮಾಡಿದ್ದಾರೆ. ಎಲ್ಲ ಈ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ ಅಂತ ಕಾಣ್ತಾ ಇಲ್ಲ ಇಲ್ಲಿ.
ಜಿಲ್ಲೆಯಲ್ಲಿ ಎಲ್ಲ ತಾಲೂಕನ್ನು ಬರ ಅಂತ ಘೋಷಣೆ ಮಾಡಿದಾರ ಏನು?
ಮಾಡಿದ್ದೀವಲ್ಲ, ಅದು ಆಯ್ತಲ್ಲ, ಬರ ಘೋಷಣೆ ಮಾಡಿದ್ವಲ್ಲ ಹಿಂದೆ. ಆಯ್ತು, ಆಗಿದೆ.
ಬರ ಪರಿಹಾರ ಕಾಮಗಾರಿಗಳು ಯಾವುದು ಅಷ್ಟು ಅಸ್ಪಷ್ಟ ನಡೆದಿಲ್ವಲ್ಲ ಸರ್? ಬರ ಪರಿಹಾರ ಕಾಮಗಾರಿಗಳು.
ಬರ ಪರಿಹಾರ ಕಾಮಗಾರಿಗಳು ಕಳೆದ ಸಲ ನಾವು ಉದ್ಯೋಗ ಖಾತ್ರಿ ಸಾಕಷ್ಟು ಕಾರ್ಯಕ್ರಮಗಳೆಲ್ಲ ಮಾಡಿದ್ದಾರೆ, ಸಾಕಷ್ಟು ಕೆಲಸ ಆಗಿದೆ. ಈಗ ದೇವ್ರ ದಯೆಯಿಂದ, ಮಾದಪ್ಪ ದಯೆಯಿಂದ ಮಳೆ ಚೆನ್ನಾಗಿ ಆಗ್ತಾ ಇದೆ. ಏನು ಮುಂದಿನ ದಿನಗಳಲ್ಲಿ ಮಳೆ ಚೆನ್ನಾಗಾಗಲಿ ಅಂತ ನಾವು ನೀವು ಬೇಡ, ರೈತರು ಸುಭಿಕ್ಷವಾಗಿರಲಿ.
ಸರ್, ರಾಜ್ಯದಲ್ಲಿ ಪಶು ಇಲಾಖೆಯಲ್ಲಿ ಖಾಲಿ ಇರೋ ಹುದ್ದೆಗಳ್ಗೆ ಬಡ್ತಿ ತಗೊಳಕ್ಕೆ ಏನಕ್ಕೆ
ಖಾಲಿ ಇರೋ ನಮ್ಮಲ್ಲಿ 50% ಖಾಲಿ ಹುದ್ದೆ ಇದ್ದಾವೆ. ಅಂದರೆ ಎಲ್ಲ ಸೇರಿ 50% ಅಂದರೆ ಡಿ ಇಂದ ಹಿಡಿದು ಡಾಕ್ಟ್ರುವರೆಗೆ 50% ಖಾಲಿ ಇದ್ದಾವೆ. ಮುಖ್ಯಮಂತ್ರಿಗಳೇ ನಾನು ಒತ್ತಾಯ ಮಾಡಿ ಕೇಳಿದ್ದೀನಿ. ಈಗ ಅವ್ರು 400 ಜನ ಡಾಕ್ಟ್ರುಗಳು ತೊಗೊಳಕ್ಕೆ ನಮಗೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಪರ್ಮಿಷನ್ ಕೊಟ್ಟಿದ್ದಾರೆ. ಯಾಕೆಂದರೆ ಡೈರಿ ಆ್ಯಕ್ಟಿವಿಟಿ ಇದೆಯಲ್ಲ, ನಮ್ಮ ಈ ಹಸುಗಳು ಇದೆಲ್ಲ ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ. ಏನು ಆದ್ದರಿಂದ ನಮಗೆ ಡಾಕ್ಟ್ರುಗಳು, ಇನ್ಸ್ಪೆಕ್ಟ್ರುಗಳು ಅಗತ್ಯ ಇದೆ ಇದನ್ನೆಲ್ಲ ನೋಡ್ಕೊಂಡು. ಅದೇ 400 ಜನ ಡಾಕ್ಟ್ರುಗಳಿಗೆ ಈಗ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ನು 15-20 ದಿವಸ ತಗೋತೀವಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ.
ಈ ಪಶು.
ಕಾಯಂ ಹುದ್ದೆ ನೇಮಕಾತಿ ಇಲ್ವ?
ಕಾಯಂ ಹುದ್ದೆನೂ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಕಾಯಂ ಹುದ್ದೆನೂ ಮಾಡ್ತೀವಿ.
ಒಟ್ಟು ಎಷ್ಟು ಹುದ್ದೆಗಳು ಖಾಲಿ ಇವೆ ಸರ್ ರಾಜ್ಯಾದ್ಯಂತ?
ಹೇಳ್ತೀವಲ್ಲ, 50% 18,000 ಇದೆ ನಮ್ಮಲ್ಲಿ ಇಲಾಖೆಯಲ್ಲಿ ಎಲ್ಲ ಸೇರಿ, ಡಿ ಗ್ರೂಪಿಂದ ಹಿಡಿದು ಡಾಕ್ಟ್ರುಗಳಿಗೆಲ್ಲ 18,000 ಖಾಲಿ ಇದೆ. ಅದರಲ್ಲಿ 9,000 ಇದ್ದಾರೆ, 9,000 ಇಲ್ಲ.
ಹಾಂ,
ಅದು ತುಂಬತಕ್ಕಂಥ ಕೆಲಸ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ.
ಆ 9,000 ಹುದ್ದೆಗಳು ಕಾಯಂ ಇಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಅಂತ?
ಕಾಂಟ್ರಾಕ್ಟ್ ಬೇಸಿಸ್ ಈಗ ಅಲ್ಲ, ಔಟ್ಸೋರ್ಸಲ್ಲೂ ಇದ್ದಾರೆ, ಕಾಂಟ್ರಾಕ್ಟ್ ಬೇಸಲ್ಲೂ ಕೆಲವರು ಇದ್ದಾರೆ, ಕೆಲವರು ಪರ್ಮನೆಂಟ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅದೆಲ್ಲ ಮಾಡ್ತಾ ಇದ್ದೀವಿ, ಸ್ಟೇಜ್ ಬೈ ಸ್ಟೇಜ್ ಮಾಡ್ತಾ ಇದ್ದೀವಿ.
ಸರಿ ಸರ್.